ಈ ಮಾತಂಗಿ ಅನ್ನೋದು ದೇವಿಯ ಮಂತ್ರಿಣಿ. ಈ ಎಲ್ಲ ದೇವತೆಗಳು ದೇವಿ ಸ್ವರೂಪನೇ. ನೀವು ಮಾತಂಗಿ ಜಪ ಮಾಡಿದ್ರು ಅಷ್ಟೇ, ವಾರಾಹಿ ಜಪ ಎಲ್ಲ ಲಲಿತಾಗೆ ಹೋಗೋದು. ಸೊ ಈ ಮಾತಂಗಿ ತುಂಬ ಒಳ್ಳೆ ದೇವತೆ, ಅದು ವಾಗ್ದೇವತೆ. ಸೊ ಮಾತಂಗಿನ ನೀವು ಜಪ ಮಾಡಿದ್ರೆ ಖಂಡಿತ ನಿಮ್ಗೆ ವಾಕ್ಚಾತುರ್ಯ ಇಂಪ್ರೂವ್ ಆಗುತ್ತೆ. ಆಮೇಲೆ ನಿಮಗೆ ಜ್ಞಾನ, ಇಂಥ ಒಳ್ಳೆ ವಿಚಾರಗಳು, ಇಂಥ ಇದೆಲ್ಲ ನಿಮ್ಗೆ ತಾನಾಗೇ ಬಂದು ನಿಮಗೆ ಬಂದು ಬರುತ್ತೆ. ಸೊ ಅದಕ್ಕೆ ವಾಗ್ದೇವಿ ಉಪಾಸನೆ ತುಂಬ ಒಳ್ಳೆಯದು. ಶ್ರೀವಿದ್ಯಾದಲ್ಲಿ ಇದು ದಶಮಹಾವಿದ್ಯದಲ್ಲಿ ಮಾತಂಗಿ ಒಂದು ದೇವತೆ ಇದ್ದರೂ ಕೂಡ ಅದನ್ನೇ ಕೆಲವರು ಉಪಾಸನೆ ಗುರಿಯಾಗಿಟ್ಕೊಂಡು ಮಾಡ್ತಾರೆ. ಆದರೆ ಈ ಶ್ರೀವಿದ್ಯಾ ಸಾಧನೆಯಲ್ಲಿ ನಮ್ಮ ಲಲಿತಾ ತ್ರಿಪುರ ಸುಂದರಿ ಮೇನು. ಸೊ ಮಾತಂಗಿ ಅವರ ಮಿನಿಸ್ಟರು. ಸೊ ಇಲ್ಲಿ ಮಾತಂಗಿ ವಾರಾಹಿ ಧ್ಯಾನ ಮಾಡಿದ್ರೆ ತುಂಬ ಒಳ್ಳೆಯದು, ಮಾಡಲೇಬೇಕು. ಪರಂಪರೆ ಪ್ರಕಾರ ನೀವು ಸರಿಯಾಗಿ ಅದನ್ನು ಶ್ರೀವಿದ್ಯೆ ಕಲಿಯುವಾಗ ಇದನ್ನು ಮಾಡಲೇಬೇಕು. ಇದು ಹೇಗೆ ಅಂದರೆ, ಈ ಒಂದೊಂದು ದೇವರುಗಳ ಆ ಮೆಟ್ಲಲ್ಲಿ ಹೋಗಿ ಅದ್ರ ನೀವು ಜಪ ಮಾಡಿ ಸ್ವಲ್ಪ ನಿಮ್ಮ ಮನಸ್ಸು ಫೋಕಸ್ ಆಗಬೇಕು. ನಮ್ಮ ಮನಸ್ಸು ಎಲ್ಲೆಲ್ಲೋ ಇರ್ತಾ, ಅದನ್ನು ಫೋಕಸ್ ಮಾಡಬೇಕು. ನಮ್ಮಲ್ಲಿ ಇಂಪ್ಯೂರಿಟೀಸ್ ಕಡಿಮೆ ಆಗಬೇಕು, ನಮ್ಮಲ್ಲಿ ಫೋಕಸಿಂಗ್ ಬರಬೇಕು. ಇದೆಲ್ಲ ನಮ್ಮ ಮನಸ್ಸನ್ನು ರೆಡಿ ಮಾಡ್ಕೋಬೇಕು ಅಲ್ವಾ? ಸೊ ಅದಕ್ಕೆ ನಾವು ಗಣೇಶನಿಂದ ಶುರು ಮಾಡ್ತೀವಿ. ಸೊ ಎಲ್ಲ ಮಾಡಿದಾಗ ಈ ಮಾತಂಗಿ ಮಾಡಲೇಬೇಕು. ಈ ಮಾತಂಗಿ ಆಮೇಲೆ ವಾರಾಹಿ ಮಾಡಿದ್ರೆ ಅದು ಹೇಗೆ ಅಂದರೆ, ಒಬ್ಬ ಇದು ರೈತನು ಬೀಜ ಬಿತ್ತಕ್ಕೂ ಸುಮ್ಮನೆ ಹೋಗಿ ಅವ್ನು ಬೀಜ ಬಿತ್ತಿದ್ರೆ ಅದು ಬರುತ್ತೆ ಬೆಳೆ, ಅಷ್ಟೇ ಇಲ್ಲ. ಅದೇ ಅದನ್ನು ಇದನ್ನು ಭೂಮಿನ ಚೆನ್ನಾಗಿ ಫಲವತ್ತಾಗಿ ಮಾಡಿ, ಅದಕ್ಕೆ ಅಗದು ಮಾಡಿ, ಅದಕ್ಕೆಲ್ಲ ಮಾಡಿ, ಗೊಬ್ಬರ ಹಾಕಿ ಎಲ್ಲ ಮಾಡಿ, ಎಲ್ಲ ರೆಡಿ ಮಾಡಿದ್ಮೇಲೆ ಬೀಜ ಹಾಕಿದ್ರೆ ಫಲ ಚೆನ್ನಾಗಿ ಬರುತ್ತೆ ಅಲ್ವಾ? ಹಾಗೆ ಈ ಮಾತಂಗಿ ಆಮೇಲೆ ವಾರಾಹಿ ಎಲ್ಲ ಎಷ್ಟು ನೀವು ಜಪ ಮಾಡಿದ್ರೆ ಅಷ್ಟು ಶ್ರೀವಿದ್ಯೆಯ ಎಫೆಕ್ಟ್ ಇರುತ್ತೆ.
ಓ.
ಅದಕ್ಕೋಸ್ಕರ ಅದು ಮಾಡಲೇಬೇಕು. ಒಂದು ಖಂಡಿತ ನೀವು ಯಾವ ಫೀಲ್ಡಲ್ಲಿ ಆರ್ಟ್, ಮ್ಯೂಸಿಕ್ಕು, ಡಾನ್ಸ್ ಯಾವುದ್ರಲ್ಲಿ ನಿಮಗೆ ಇಂಟ್ರೆಸ್ಟ್ ಇದೆಯೋ ಖಂಡಿತ ಅದರಲ್ಲಿ ವೃದ್ಧಿ ಆಗೋ ಸಾಧ್ಯತೆಗಳು ಇದೆ ಮಾತಂಗಿ
ಓ.
ಇದು ಮಾಡೋದ್ರಿಂದ, ಏನು ಜಪ ಮಾಡೋದ್ರಿಂದ.
ಜಪ ಮಾಡೋದು.
ಆಮೇಲೆ ಎಲ್ಲರೂ ಮಾಡ್ಬೋದು ಇದೆಲ್ಲ. ಈ ಮಾತಂಗಿ ವರಾಹಿ ಇದೆಲ್ಲ ಹೇಳಿದ್ನಲ್ಲ, ಮೊದಲಿನ ಲಲಿತಾ ಇದೆಲ್ಲ ಬೇರೆ. ಈ ಶಕ್ತಿಗಳು ಶ್ರೀ ಹಂತದಲ್ಲಿ 9 ಆವರಣಗಳು, ಒಂದೊಂದು ಆವರಣದಲ್ಲಿ ದೇವಿಗಳಿದ್ದಾರೆ. ಆ ದೇವಿಗಳಿಗೆ ಅವರು ಇದು ಗುಂಪಿನ ಯೋಗಿನಿಯರೆಲ್ಲ ಇದ್ದಾರೆ, ಸಾವಿರಾರು ದೇವರುಗಳಲ್ಲಿದ್ದಾರೆ. ಸೊ ಅದಕ್ಕೋಸ್ಕರ ಇದೆಲ್ಲ ಲಲಿತಾ ದೇವಿಯ ಒಂದು ಶಕ್ತಿ ಅಷ್ಟೇ. ಸೊ ಅದಕ್ಕೋಸ್ಕರ ಎಲ್ಲದರಲ್ಲೂ ಲಲಿತಾ ದೇವಿ ಇದ್ದಾಳೆ. ಸೊ ಮಾತಂಗಿ ಇದು ಮಾಡಿದ್ರೆ, ಜಪ ಮಾಡೋದ್ರಿಂದ ಯಾವ ತೊಂದರೆನೂ ಆಗಲ್ಲ, ಎಲ್ಲ ಒಳ್ಳೆಯದೇ ಆಗುತ್ತೆ, ಯಾರು ಬೇಕಾದರೂ ಮಾಡ್ಬೋದು. ಆಮೇಲೆ ಶ್ರೀವಿದ್ಯೆಗೆ ಮುಂಚೆ ಮಾತಂಗಿ ಆಮೇಲೆ ವಾರಾಹಿ ಎಷ್ಟು ಮಾಡಿದ್ರೆ ಅಷ್ಟು ಶ್ರೀವಿದ್ಯೆ ನಮಗೆ ಫಲಿಸುತ್ತೆ. ಆಮೇಲೆ ಅದಕ್ಕೋಸ್ಕರ ಒಳ್ಳೆಯದು.
ಅಂದರೆ ಶ್ರೀವಿದ್ಯೆದಲ್ಲಿ ಕೊಡುವಂತಹ ಮಂತ್ರನ ಅದು ಕೊಡ್ತಾರೆ.
ಇದು ಕೊಡ್ತಾರೆ.
ಹ್ಮ್
ನೀವು ಪರಂಪರೆಯಾಗಿ ಹೋದವರು, ಸರಿಯಾಗಿ ಹೋದವರು, ಹೇಳಿದ್ನಲ್ಲ, ಮುಖ್ಯವಾಗಿ ಕೊಡಬೇಕಾಗಿರೋದು ಗಣೇಶ.
ಹ್ಮ್ ಹ್ಮ್
ಗಣೇಶ ಆದಮೇಲೆ ಚಂಡಿ ಕೊಡ್ತಾರೆ.
ಹ್ಮ್
ಚಂಡಿ ಆದಮೇಲೆ ಬಾಲಾ ತ್ರಿಪುರ ಇದು ಬಾಲ ತ್ರಿಪುರ ಸುಂದರಿ ಕೊಡ್ತಾರೆ. ಬಾಲ ತ್ರಿಪುರ ಸುಂದರಿ ಆದಮೇಲೆ ವಾರಾಹಿ ಕೊಡ್ತಾರೆ. ವಾರಾಹಿ ಆದಮೇಲೆ Matangi ಕೊಡ್ತಾರೆ. Matangi ಆದಮೇಲೆ ನಿಮಗೆ ಇದು ಕೊಡೋದು, ಶ್ರೀವಿದ್ಯಾ ಕೊಡೋದು. ಕೆಲವು ಕಡೆ ಏನು ಮಾಡ್ತಾರೆ, ಮಾತಂಗಿನೂ ಆಮೇಲೆ ಇದು ವಾರಾಹಿ ಕೊಟ್ಟ ಮೇಲೆ ಬಾಲ ಕೊಡ್ತಾರೆ,
ಹ್ಮ್ ಹ್ಮ್ ಹ್ಮ್
ಆಮೇಲೆ ಶ್ರೀವಿದ್ಯಾ ಕೊಡ್ತಾರೆ.
ಹ್ಮ್
ಸೊ ಅದಕ್ಕೋಸ್ಕರ ಈ Matangi ಆಮೇಲೆ ಇದು ವಾರಾಹಿ ತುಂಬ ಇಂಪಾರ್ಟೆಂಟು. ಅದರ ದೀಕ್ಷೆ ತೆಗೆದುಕೊಂಡು ಅದ್ರ ಎಷ್ಟು ಜಪ ಮಾಡಿದ್ರೆ ಅಷ್ಟು ಒಳ್ಳೆಯದು. ಯಾರಿಗೂ ಅದರ ಕೆಟ್ಟದೇನಾಗಲ್ಲ. ಎಲ್ಲ ಯಾವ ದೇವತೆಗಳು ಈ ಜಪದಲ್ಲಿ ಕೆಟ್ಟದಾಗೋ ಚಾನ್ಸೇ ಇಲ್ಲ. ಒಳ್ಳೇದಾಗುತ್ತೋ ಬಿಡುತ್ತೋ, ಕೆಟ್ಟದ್ದು ಖಂಡಿತ ಯಾರಿಗೂ ಆಗಲ್ಲ.
ಕರೆಕ್ಟ್.